ಹಾಯ್, ಹಲೋ, ನಮಸ್ಕಾರ, welcome to CineFort.
ಎಲ್ಲರ ಲೈಫಲ್ಲೂ ಒಂದಲ್ಲ ಒಂದು ರಾಮಾಯಣ ನಡೀತಾನೆ ಇರುತ್ತೆ. ಆದ್ರೆ ನನ್ನ ಲೈಫಲ್ಲಿ
ಎಲ್ಲರ ಲೈಫಲ್ಲೂ ರಾಮಾಯಣ ನಡೆದೇ ನಡೆಯುತ್ತೆ. ಆದರೆ ನನ್ನ ಲೈಫಲ್ಲಿ ಅಂತ ಇವತ್ತು ನಟ ರಿಷಿ ಅವರು ರಾಮನ ಅವತಾರದಲ್ಲಿ ಬಂದಿದ್ದಾರೆ.
ಗೊತ್ತಾಯ್ತಾ?
ರಾಮನ ಅವತಾರ ಸಿನಿಮಾ ರಿಲೀಸ್ ಆಗಿದೆ, ನೋಡ್ಕೊಂಡು ಬಂದೆ. ಏನು ಇಷ್ಟ ಆಯಿತು, ಏನು ಕಷ್ಟ ಆಯಿತು ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಖಂಡಿತವಾಗಿ ವಿಡಿಯೋ ಇಷ್ಟ ಆಗುತ್ತೆ ಅಂತ ಹೇಳ್ತಾ ರಾಮನ ಅವತಾರ ಇದು ನಟ ರಿಷಿ ಅವರು ಮತ್ತು ಪ್ರಣೀತಾ ಸುಭಾಷ್, ಅರುಣ್ ಸಾಗರ್, ಶುಭ್ರ ಅಯ್ಯಪ್ಪ, ಅನಿರುದ್ಧ ಆಚಾರ್ಯ ಮತ್ತು ಇನ್ನೂ ಹಲವರು ನಟಿಸಿರುವ ಸಿನಿಮಾ. ಈ ಸಿನಿಮಾ ನಿರ್ದೇಶನ ಮಾಡಿರೋದು ವಿಕಾಸ್ ಪಂಪಾಪತಿ. ಜೂಡಾ ಸ್ಯಾಂಡಿ ಅವರ ಸಂಗೀತ, ವಿಷ್ಣು ಪ್ರಸಾದ್ ಮತ್ತು ಸಮೀರ್ ದೇಶಪಾಂಡೆ ಅವರು ಸಿನಿಮಾಗೆ ಕ್ಯಾಮ್ರಾ ವರ್ಕ್ ಮಾಡಿದ್ದಾರೆ. ಆಪರೇಷನ್ ಅಲ್ಮೆಲಮ್ಮ ಸಿನಿಮಾದ ನಿರ್ಮಾಪಕರಾದ ಅಮ್ರೇಜ್ ಸೂರ್ಯವಂಶಿ ಅವರ ನಿರ್ಮಾಣದ ಸಿನಿಮಾ ಈ ರಾಮನ ಅವತಾರ.
ಪ್ರಾಣೇಶ್ವರ, ಇದೀಗ ನಿಶ್ಚಯವಾಗಿರುವ ಶ್ರೀರಾಮಚಂದ್ರನ ಪಟ್ಟಾಭಿಷೇಕವನ್ನು ತಪ್ಪಿಸಿ ನನ್ನ ಮಗ ಭರತನಿಗೆ ಪಟ್ಟಾಭಿಷೇಕ ಮಾಡಬೇಕು.
ಫ್ಲಾಟ್ ರಾಮಾಯಣದ ಹಲವು ಘಟನೆಗಳನ್ನು ಆಧಾರವಾಗಿ ಇಟ್ಕೊಂಡು ರಾಮನ ಅವತಾರ ಸಿನಿಮಾದ ಕತೆ ಮಾಡಿದ್ದಾರೆ ನಿರ್ದೇಶಕ ವಿಕಾಸ್ ಪಂಪಾಪತಿ ಅವರು. ಇನ್ನ ಊರಲ್ಲಿ ಇರೋ ರಾಮ
ಅವನ ಹೆಸರಿಗೆ ಮಾತ್ರ ರಾಮ ಅಷ್ಟೇ, ಮಾಡೋದೆಲ್ಲ ಬರೀ ಕೃಷ್ಣ ಲೀಲೆಗಳೇ.
ಒಂಚೂರು ತರಲೆ, ಏನಾದರೂ ಮಾಡಲೇಬೇಕು ಅನ್ನೋ ಆಸೆ, ಜೊತೆಗೆ ಪೂರ್ಣಿ ಮೇಲೆ ಲವ್ವು.
ಒಂದ್ ಬ್ರೇಕಪ್ ಮೆಸೇಜ್ ಕಳ್ಸಿದಳ್ ಕಣ.
ಅಲ್ಲಿ ನಡೆಯೋ ಒಂದು ಈವೆಂಟಲ್ಲಿ ರಾಮನನ್ನ ಬಿಟ್ಟು ಊರಿಂದ ಹೊರಟೋಗ್ತಾಳೆ ಪೂರ್ಣಿ. ಇನ್ನ ಊರಲ್ಲೇ ಯುವಕರಿಗೆಲ್ಲ ಕೆಲಸ ಕೊಡ್ತೀನಿ, ಊರನ್ನ ಉದ್ಧಾರ ಮಾಡ್ತೀನಿ ಅಂತ ಎಲೆಕ್ಷನ್ಗೆ ನಿಲ್ಲೋ ರಾಮ. ಅದಕ್ಕಾಗಿ ಊರ ಜನಗಳ ಬಳಿ ದುಡ್ಡನ್ನ ಕಲೆಕ್ಟ್ ಮಾಡ್ತಾನೆ. ಕಲೆಕ್ಟ್ ಮಾಡಿರೋ 30 ಲಕ್ಷವನ್ನ ರಾಮನ ಸ್ನೇಹಿತ ಕದಿತಾನೆ. ಅದಾದ್ಮೇಲೆ ರಾಮ ಊರು ಬಿಟ್ಟು ಮಂಗಳೂರು ಸೇರಿಕೊಳ್ತಾನೆ. ರಾಮನಿಗೆ ಸೀತೆ ಸಿಗ್ತಾಳೆ. ಇದಾದ ನಂತರ ರಾಮನ ಬದುಕಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದೇ ಸಿನಿಮಾದ ಒನ್ಲೈನ್. ಇನ್ನ ಸಿನಿಮಾದಲ್ಲಿ ಇಷ್ಟ ಆಗಿದ್ದು ಅಲ್ಲಿನ ಪ್ರೆಸೆಂಟೇಷನ್ ಒಂದು ರೀತಿಯ ಡಿಫ್ರೆಂಟ್ ಅಪ್ರೋಚ್ ಅಂತ ಹೇಳ್ಬೋದು. ಪ್ರತಿಯೊಂದು ಪಾತ್ರ ಮತ್ತು ಅಲ್ಲಿನ ಸಂದರ್ಭಗಳನ್ನು ತುಂಬ ಚೆನ್ನಾಗಿ ಕಟ್ಟಿಕೊಟ್ಟಿದ್ದಾರೆ. ಅಂಡ್ ಅಲ್ಲಿ ಬರೋ ಪಾತ್ರಗಳು ನಮ್ಮ ರಾಮನ ಜೀವನದಲ್ಲಿ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳ್ತಾ ಇಡೀ ಕಥೆಯನ್ನು ತುಂಬ ನೀಟಾಗಿ ಸೆಟ್ ಮಾಡಿದ್ದಾರೆ. ಕೆಲವೊಂದು ಈವೆಂಟ್ಗಳು ಫ್ರೆಶ್ ಆಗಿ ಕಾಣ್ತವೆ. ಒಂದು ಗೊತ್ತಿರೋ ಕಥೆಯನ್ನ ಬೇರೆಯದೇ ರೀತಿಯಲ್ಲಿ ಪ್ರೆಸೆಂಟ್ ಮಾಡಿರೋದು ಇಷ್ಟ ಆಯಿತು. ಇನ್ನ ಅಲ್ಲಿನ ಕ್ಯಾರೆಕ್ಟರ್ಗಳು, ವನವಾಸದಲ್ಲಿ ಸಿಗೋ ಶಬರಿ, ಕ್ರೇಜಿ ವಿಲ್ಲನ್ ರಾವಣ, ಸೀತೆಯಾಗಿ ಸಿಗೋ ರೀಟಾ ಮತ್ತು ಅಲ್ಲಿಂದ ಮುಂದೆ ನಡೆಯೋ ಸಿಚುವೇಶನ್ಗಳು. ಅಲೆಕ್ಸಾಂಡರ್ ಹತ್ರ ಹೋಗೋಕ್ಕೆ ರಾಮ ಮಾಡೋ ಅಂತ ಐಡಿಯಾ ಮತ್ತು ಎಕ್ಸಿಕ್ಯೂಷನ್ ಇಷ್ಟ ಆಗತ್ತೆ. ಇನ್ನು ರಿಷಿ ಅವರು ಇಲ್ಲಿ ರಾಮನಾಗಿ ಜೀವಿಸಿದ್ದಾರೆ. ಆದರೆ ಅವರ ಆ ಎಕ್ಸ್ಪ್ರೆಷನ್ಗೆ ತಕ್ಕಂಥ ಡೈಲಾಗ್ಗಳು ಇರಬೇಕಾಗಿತ್ತು. ರೈಟಿಂಗ್ಸ್ ಇನ್ನ ಬೇಕಾಗಿತ್ತು. ಸಪ್ಪೆ ಡೈಲಾಗ್ಗಳಿಂದ ಸಿನಿಮಾ ನಾರ್ಮಲ್ ಆಗಿ ನಿಲ್ಲುತ್ತೆ ಅಂತ ಹೇಳ್ತೀನಿ.
ಕೆಲವು ಕಡೆ ನಗಿಸೋ ಪ್ರಯತ್ನ, ಕೆಲವು ಕಡೆ ಭಾವನಾತ್ಮಕ ಸಿಚುವೇಶನ್ ಇದ್ರೂ ಅಷ್ಟೇನು ವರ್ಕೌಟ್ ಆಗಿಲ್ಲ. ಪ್ರಣೀತಾ ಸುಭಾಷ್ ಅವರು ಅವರ ಎರಡನೇ ಇನ್ನಿಂಗ್ಸನ್ನು ರೀಟಾ ಅನ್ನೋ ಕ್ಯಾರೆಕ್ಟರ್ ಮುಖಾಂತರ ರಾಮನ ಅವತಾರ ಸಿನಿಮಾದ ಮೂಲಕ ಸ್ಟಾರ್ಟ್ ಮಾಡಿದ್ದಾರೆ. ಶುಭ್ರ ಅಯ್ಯಪ್ಪ ಅವರ ಪಾತ್ರ ಚಿಕ್ಕದಾಗಿದ್ದು ಸಿಂಪಲ್ ಆಗಿದೆ. ಇನ್ನ ಮಂಗಳೂರಿನ ಕನ್ನಡ ಮಾತಾಡ್ತಾ ಅರುಣ್ ಸಾಗರ್ ಅವರು ಕಳ್ಳ ನಟನಾಗಿ ಕಾಣಿಸ್ಕೊಂಡಿದ್ದಾರೆ. ಅವರ ಲುಕ್ ಚೆನ್ನಾಗಿದೆ, ಬಟ್ ಈ ರೀತಿಯ ಒಬ್ಬ ನಟನ ಸಾಮರ್ಥ್ಯಕ್ಕೆ ಆ ಕ್ಯಾರೆಕ್ಟರ್ನ ಬರೆದಿದ್ರೆ ಚೆನ್ನಾಗಿರೋದು ಅಂತ ಹೇಳ್ತೀನಿ. 2 ಗಂಟೆ ಸಿನಿಮಾನ ತನ್ನ ಹೆಗಲ ಮೇಲೆ ಎತ್ಕೊಂಡು ಸಾಗಿರೋದು ಅಂದ್ರೆ ಅದು ರಿಷಿಯವರು. ಇನ್ಫ್ಯಾಕ್ಟ್ ಸಿನಿಮಾ ಮೇಲೆ ಸ್ವಲ್ಪ ಮಟ್ಟಿಗೆ ನಿರೀಕ್ಷೆ ಮಾಡೋಕ್ಕೂ ರಿಷಿ ಅವರೇ ಕಾರಣ ಅಂತ ಹೇಳ್ತೀನಿ. ಮುಂದಿನ ಸಿನಿಮಾಗಳ ಬಗ್ಗೆ ಒಂದು ಸ್ವಲ್ಪ ಕೇರ್ ತಗೊಂಡು ಒಪ್ಕೊಂಡ್ರೆ ರಿಷಿ ಅವರು ಲಾಂಗ್ ಟೈಮ್ ಇಂಡಸ್ಟ್ರಿಯಲ್ಲಿ ನಿಲ್ಲುವಂಥ ಪ್ರತಿಭೆ ಅಂತ ಹೇಳ್ತೀನಿ. ಖಂಡಿತವಾಗಿ ಅವರಿಗೆ ಒಂದಷ್ಟು ಒಳ್ಳೆಯ ಸ್ಕ್ರಿಪ್ಟ್ ಮತ್ತು ಒಳ್ಳೆಯ ತಂಡಗಳು ಸಿಗಬೇಕಿದೆ ಅಂತ ಹೇಳ್ತೀನಿ. ಇನ್ನು ಸಿನಿಮಾದಲ್ಲಿ ನನಗೆ ಕಷ್ಟ ಆಗಿದ್ದು ಅಲ್ಲಿನ ರೈಟಿಂಗ್ಸ್. ಒಂದೇ ಒಂದು ಲೈನಲ್ಲಿ ಮುಖ್ಯವಾದ ವಿಷಯನ ಹೇಳ್ತಿದ್ರ, ಜೊತೆಗೆ ಅಲ್ಲಿ ಬರೋ ಎಮೋಷನ್ ಬ್ಲಾಕಲ್ಲಿ ಹ್ಯೂಮರಸ್ನ ತಂದು ಫಿನಿಶಿಂಗ್ ಕೊಟ್ಟರೆ ಅದರ ಇಂಪ್ರೆಷನ್ ಬೇರೆಯದೇ ರೀತಿಯಲ್ಲಿ ಆಗುತ್ತೆ. ಆಡಿಯನ್ಸ್ ನಮಗೆ ಕನೆಕ್ಟ್ ಆಗೋಕ್ಕೆ ಆಗಲ್ಲ. ಅಲ್ಲಲ್ಲಿ ಬರೋ ಕಾಮಿಡಿ ಯಾಕೋ ಅಷ್ಟಾಗಿ ವರ್ಕೌಟ್ ಆಗಿಲ್ಲ. ಇನ್ನು ಕ್ಲೈಮ್ಯಾಕ್ಸ್ ಕೂಡ ತುಂಬಾ ಎಳೆದಿರೋ ಆಗಿದೆ, ಅಷ್ಟೇನು ಎಫೆಕ್ಟಿವ್ ಆಗಿಲ್ಲ. ಇನ್ನ ಜೂಡಾ ಸ್ಯಾಂಡಿ ಅವರ ಕೆಲಸ ಓಕೆ ಓಕೆ. ಹಾಡುಗಳ ವಿಷಯದಲ್ಲೂ ಅಷ್ಟೇ, ಯಾವುದೇ ಹಾಡು ನೆನಪಲ್ಲಿ ಉಳಿಯೋದಿಲ್ಲ, ಇವನ್ RR ಕೂಡ. ಇನ್ನು ಸಿನಿಮಾದ ಸಿನಿಮಾಟೋಗ್ರಫಿ ಮತ್ತು ಫ್ರೇಮಿಂಗ್ಗಳು ತುಂಬಾನೇ ಕೆಟ್ಟದಾಗಿದೆ. ಸಿನಿಮಾ ನಮಗೆ ಕನೆಕ್ಟ್ ಆಗಲ್ಲ ಅನ್ನೋದಕ್ಕೆ ಮುಖ್ಯವಾದ ಕಾರಣ ಅಂದರೆ ಕ್ಯಾಮ್ರಾ ವರ್ಕ್ ಅಂಡ್ ಆ ಕ್ವಾಲಿಟಿ. ಇನ್ನು ಬೆಟರ್ ಆಗಿ ಮಾಡಿದ್ರೆ ಸಿನಿಮಾ ನಿಜವಾಗ್ಲೂ ಕನೆಕ್ಟ್ ಆಗಿರೋದು ಅನ್ನೋದು ನನ್ನ ಭಾವನೆ. ಇನ್ನ ಇದನ್ನ ಬಿಟ್ರೆ ಸಿನಿಮಾ ಥಿಯೇಟರ್ ನೋಡ್ಬೋದಾ? ನಾನೇನೋ ಖಂಡಿತವಾಗಿ ನೋಡಲೇಬೇಕು ಅಂತ ರೆಫರ್ ಮಾಡಲ್ಲ, ನಿಮ್ಮ ಇಷ್ಟ ಅಂತ ಹೇಳ್ತೀನಿ. ರಿಷಿ ಅವ್ರನ್ನ ಇಷ್ಟ ಪಡೋರು ನೋಡ್ಬೋದು, ಅದನ್ನ ಬಿಟ್ರೆ ನೋಡಲೇಬೇಕು ಅನ್ನೋ ಥರ ಸಿನಿಮಾ ಏನಲ್ಲ. ಇದಿಷ್ಟು ಸಿನಿಮಾ ನೋಡಿ ಹೇಳಬೇಕು ಅಂತ ಅನಿಸಿದ ವಿಚಾರಗಳು. ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಹಾಕಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.